ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಅದರಹಳ್ಳಿ ಗ್ರಾಮದ ಗವಿಮಠದ ಶ್ರೀಗಳ ಕೊಠಡಿಗೆ ಭಕ್ತರೊಬ್ಬರು ಬೀಗ ಹಾಕಿರುವ ಘಟನೆ ಗ್ರಾಮದಲ್ಲಿ ಉದ್ವಿಗ್ನತೆಯನ್ನ ಸೃಷ್ಟಿಸಿದೆ. ಸ್ವಾಮೀಜಿ ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ದ ವೇಳೆ ಗ್ರಾಮದ ಒಂದು ಸಮುದಾಯದ ಕೆಲವು ಭಕ್ತರು ಅವರ ಕೊಠಡಿಗೆ ಬೀಗ ಹಾಕಿದ್ದಾರೆ. ಇದರಿಂದ ಸ್ವಾಮೀಜಿ ಸೇವಾಲಾಲ್ ಮಂದಿರದಲ್ಲಿ ಧರಣಿಗೆ ಕುಳಿತುಕೊಂಡಿರುವುದಾಗಿ ತಾವು ಸಲ್ಲೇಖನ ವ್ರತ ಕೈಗೊಂಡಿರುವುದಾಗಿ ತಿಳಿಸಿದ್ದಾರೆ.
ಎಲ್ಲರಿಗೂ ಶರಣಾರ್ಥಿ. ವಿಶೇಷವಾಗಿ ಆದರಳಿ ಗವಿಮಠದ ಪರಮ ಪೂಜ್ಯರಾದ ನಮಗೆ ಬೋಯಿ ಸಮಾಜದ ಕೆಲವೊಂದಿಷ್ಟು ಪುಂಡರು ಜೀವ ಬೆದರಿಕೆಯನ್ನು ಹಾಕಿ ಮತ್ತು ಅನೇಕ ಬಾರಿ ನನ್ನನ್ನು ಅಟ್ಯಾಕನ್ನು ಮಾಡಿ ಕೆಲವು ತಹಸೀಲ್ದಾರ್ಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಮನವಿಯನ್ನು ಕೊಡೋದು, ಇವೆಲ್ಲ ಪ್ರತಿಭಟನೆಯನ್ನು ನಾನು ನೋಡ್ಕೊತ ಬಂದಿದ್ದೆ. ಮತ್ತು ಎರಡನೇದೇನೆಂದರೆ, ಇಲ್ಲಿ ಅಧಿಕಾರಿಗಳು ಅಕ್ರಮ ಮತ್ತು ಮರಳು ಸಾಗಾಣಿಕೆ ಮತ್ತು ಕಲ್ಲು ಸಾಗಾಣಿಕೆ, ಅನೇಕ ಹೋಲ್ಗಳ ಬ್ಲಾಸ್ಟಿಂಗ್ನಿಂದ ಅನೇಕ ಜನ ರೈತರು ಬೇಸತ್ತಿದ್ದಾರೆ ನಮ್ಮ ಆದರಳಿಯಲ್ಲಿ. ಆ ಸುದ್ದಿಯನ್ನು ನಾನು ಎತ್ತದಾಗ ಇಲ್ಲಿ ಅನೇಕ ರಾಜಕಾರಣಿಗಳು ಮತ್ತು ಅನೇಕ ನಮ್ಮೆಲ್ಲ ಮುಖಂಡರು, ಬೋಯಿ ಸಮಾಜದ ಪುಂಡರು ಇವರೆಲ್ಲರೂ ಸೇರಿ ನನ್ನ ಮೇಲೆ ಹಲ್ಲೆಯನ್ನು ಕೂಡ ಮಾಡ್ಲಿಕ್ಕೆ ಬಂದಿದೆ. ಈಗಾಗಲೇ ಕೇಸು ಅದು ಪ್ರಕರಣವನ್ನು ದಾಖಲಾಗಿದೆ. ಅವರು ಮಠದ ಚಾವಿಯನ್ನು ನಾನೊಂದು ವಿರಕ್ತ ಮಠದ ಕಾರ್ಯಕ್ರಮಕ್ಕೆ ಹೋಗಿರ್ತ ಹೋಗಿದ್ದ ಕೇಳ್ಪಟ್ಟು ಆ ಮಠದ ಚಾವಿಯನ್ನು ಹಾಕಿ ಹೊಡಿದಾರೆ ಅಲ್ಲಿಂತ್ರ. ನಾನು ಇವತ್ತಿಗೆ ಎರಡನೇ ಮೂರನೇ ದಿನ ಈಗ ಕುಂತಿದ್ದು. ಆ ಸಲ್ಲೇಖನ ವ್ರತವನ್ನು ತೊಗೊಂಡು ಕುಂತಿದ್ದೀನಿ ನಾನು. ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಅವರು ಬೋಯಿ ಸಮಾಜದ ಕೆಲವೊಂದಿಷ್ಟು ಪುಂಡರು ಹಾಕಿದ್ದಾರೆ. ಆ ಆರೋಪ ಸಾಬೀತು ಪ ಆಗಲವರೆಗೂ ನಾನು ಈ ಪ್ರತಿಭಟನೆಲಿಂತ ಹೇಳೋದಿಲ್ಲ ಒಂದು. ಎರಡನೇದಿಲ್ಲ, ಅನೇಕ ರಾಜಕಾರಣಿ ಮುಖಂಡರುಗಳು ಇವರೆಲ್ಲರೂ ಸೇರಿ ನನ್ನ ಮೇಲೆ ಅನೇಕ ಸಂಚುಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಕಾನೂನು ಕಾನೂನಾತ್ಮಕವಾಗಿ ಸೂಕ್ತ ಭದ್ರತೆಯನ್ನು ನೀಡಬೇಕಂತೇಳಿ ಪೊಲೀಸ್ ಇಲಾಖೆಯೂ ಯಾವುದೇ ಥರದ ಅವ್ರ ಮೇಲೆ ನನಗೆ ನಂಬಿಕೆ ಇಲ್ಲ. ಅನೇಕ ಪೊಲೀಸ್ ಇಲಾಖೆಯವರು ನನ್ನ ಮೇಲೆ ಮಾಡಿರ್ತಕ್ಕಂಥ ಆ ಪುಂಡ್ರ ಮೇಲೆ ಯಾವುದೇ ಕಾನೂನು ಕ್ರಮವನ್ನು ಕೈಗೊಂಡಿಲ್ಲ. ವಿಶೇಷವಾಗಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಲ್ಲಿಂದ ಈ ಸಲ್ಲೇಖ ವ್ರತವನ್ನು ಈಗಲೂ ಕೂಡ ಆಯ್ತು, ನಾಳೆ ನಂಗೆ ನ್ಯಾಯ ಸಿಗೋದವರೆಗೂ ಕೂಡ ಇಲ್ಲಿಂದ ಹೇಳೋದಿಲ್ಲ. ನಾನು ಒಂದು ಹೊತ್ತು ನೀರು ಕೂಡ ನಾನು ಸೇವಿಸೋದಿಲ್ಲ. ಮುಂದಿನ ನಿಯಮದಲ್ಲಿ ನಮ್ಮ ಅನೇಕ ಹಿರಿಯರು ಏನನ್ನು ಮಾತಾಡ್ತಾರೋ ಆ ಮಾತಿನ ಪ್ರಕಾರ ನಾವು ಮುನ್ನಡಿತೀವಿ ಅಂತೇಳಿ ನಮ್ಮ ವಿಚಾರ ಐತ್ರಿ.
ಗ್ರಾಮದಲ್ಲಿ ಗಣಿಗಾರಿಕೆ ವಿರುದ್ಧ ಸ್ವಾಮೀಜಿ ಧ್ವನಿ ಎತ್ತಿದ್ದಕ್ಕೆ ಅವರ ವಿರುದ್ಧ ಕೆಲವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಂಜಾರ ಸಮಾಜದ ಕುಮಾರ ಮಹಾರಾಜರ ವಿರುದ್ಧ ಮತ್ತೊಂದು ಸಮುದಾಯ ವಿರೋಧ ವ್ಯಕ್ತಪಡಿಸಿರುವ ಹಿನ್ನೆಲೆಯಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗುತ್ತಿದೆ. ಸ್ವಾಮೀಜಿಗಳ ಪರ ನಿಂತ ಭಕ್ತರು ಈ ಕೃತ್ಯವನ್ನು ಖಂಡಿಸಿ ತಾವು ಶ್ರೀಗಳನ್ನ ಬಿಟ್ಟು ಬಿಡುವುದಿಲ್ಲವೆಂದು ಘೋಷಿಸಿದ್ದಾರೆ. ಸೇವಾಲಾಲ್ ಮಂದಿರದಲ್ಲಿ ಜಮಾವಣೆಗೊಂಡ ಭಕ್ತರು ಸ್ವಾಮೀಜಿ ವಿರುದ್ಧ ನಡೆಯುತ್ತಿರುವ ಚಟುವಟಿಕೆಗಳ ವಿರುದ್ಧ ಪ್ರಕ್ಷುಬ್ಧರಾಗಿದ್ದಾರೆ. ಇನ್ನೊಂದೆಡೆ ಗ್ರಾಮದ ಗವಿಮಠದಲ್ಲಿ ಸ್ವಾಮೀಜಿ ವಿರೋಧಿ ಬಣದಿಂದ ಧರಣಿ ನಡೆಸಲಾಗುತ್ತಿದೆ. ಈ ಬಣದವರು ಸ್ವಾಮೀಜಿ ಸಮುದಾಯದ ಯುವಕರಿಗೆ ತೊಂದರೆ ಕೊಟ್ಟಿದ್ದಾರೆ ಎಂಬ ಆರೋಪ ಮಾಡುತ್ತಿದ್ದಾರೆ. ಪೂಜೆ ಮಾಡುವುದನ್ನ ಬಿಟ್ಟು ಕುಲಕಸುಬು ಮಾಡುತ್ತಿರುವ ಯುವಕರ ವಿರುದ್ಧ ಅವರು ಪೊಲೀಸರಿಗೆ ದೂರು ನೀಡಿದ್ದಾರೆ ಎನ್ನುವ ಆರೋಪವಿದೆ. ಸ್ವಾಮೀಜಿಯನ್ನ ನಾವೇ ಕರೆದುಕೊಂಡು ಬಂದಿದ್ದೇವೆ, ಆದರೆ ಈಗ ಅವರ ಮಠದಲ್ಲಿ ತಂಗಲೂ ಬೇಡ ಎಂದು ಸ್ವಾಮೀಜಿ ವಿರೋಧಿ ಸಮುದಾಯದ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಬೆಳವಣಿಗೆಯು ಗ್ರಾಮದಲ್ಲಿ ಭಿನ್ನಾಭಿಪ್ರಾಯ ಮೂಡಿಸಿತ್ತು. ಭದ್ರತಾ ದೃಷ್ಟಿಯಿಂದ ಸ್ಥಳೀಯ ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳುವ ನಿರೀಕ್ಷೆ ಇದೆ.
ಎಲ್ಲಿ ಮಟ್ಟ ಮಾತಾಡ್ತೀರಿ? ಎಲ್ಲಿ ಮಟ್ಟ ಎಲ್ಲಿ ಮಟ್ಟ? ಇಲ್ಲ ಇಲ್ಲ.
ಅಲ್ರಿ ಸರ, ಯಾರು ದಿವಸ ಅಂತ ನೀವೆಲ್ಲ ವಿಚಾರ ಮಾಡ.